ವ್ಯಕ್ತಿಯಿಂದ ಎರಡು ಕಣ್ಗಳು ಬರುತ್ತೆ, ಎರಡು ಜನ ಕಿಡ್ನಿಗೆ ಹೋಗುತ್ತೆ, ಎರಡು ಡಿಫ್ರೆಂಟ್ ಪೀಪಲ್ಗೆ, ಒಬ್ಬರಿಗೆ ಹಾರ್ಟ್, ಒಬ್ಬರಿಗೆ ಲಿವರು, ಒಬ್ಬರಿಗೆ ಲಂಗ್ಸ್ ಹೋಗ್ಬೋದು. ಸೊ 7ರಿಂದ 8 ಜನಕ್ಕೆ ಜೀವ ಕೊಟ್ಟಂಗಾಗುತ್ತೆ. ಅಂಗಡಿನಲ್ಲಿ ಸಿಕ್ತಂಗೆ ಯಾವ ಆರ್ಗನ್ಗಳು ಸಿಗೋದಿಲ್ಲ. ಸೊ ಮನುಷ್ಯನೇ ಡೊನೇಟ್ ಮಾಡಬೇಕಾಗುತ್ತೆ. When it comes to kidney, more than 10,000 ಜನಕ್ಕಿಂತ ಜಾಸ್ತಿ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಆರ್ಗನ್ ಕರ್ನಾಟಕ ಅಲೋನ್ನಲ್ಲಿ. ಐಸ್ನ ಯಾವ ಬೇಕಾದ್ರೂ ಡೊನೇಟ್ ಮಾಡ್ಬೋದು. ಇನ್ ಪರ್ಟಿಕ್ಯುಲರ್ಲಿ ಐಸ್ ಒಂದು ಬ್ಯೂಟಿ ಅಂದರೆ ಮನುಷ್ಯ ತೀರೋಗಿ 6 ಗಂಟೆ ಕಾಲದ ತನಕ ಡೊನೇಟ್ ಮಾಡ್ಬೋದು ಐಸ್ಗಳನ್ನ. ಸೊ ಬದುಕಿದ್ದಾಗ ಬಟ್ ಬ್ರೈನ್ ಡೆಡ್ ಆಗಿರೋರ್ದು ಆರ್ಗನ್ಸ್ ಡೊನೇಟ್ ಮಾಡ್ಬೋದು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ vijayakarnataka, ನಾನು ರಕ್ಷಾ ಕೋಟ್ಯಾನ್. ಸಾಮಾನ್ಯವಾಗಿ ಫೆಬ್ರವರಿ 14 ಅಂದ ತಕ್ಷಣ ನಾವು ಯೋಚನೆ ಮಾಡುವಂಥದ್ದು ಅದು ಪ್ರೇಮಿಗಳ ದಿನ ಅಂತ ಮಾತ್ರ. ಆದರೆ ಫೆಬ್ರವರಿ 14 ನಾವು ಆರೋಗ್ಯದ ದೃಷ್ಟಿಯಿಂದ ನೋಡಿದಾಗ ಅದು ಅಂಗಾಂಗವನ್ನು ದಾನ ಮಾಡುವಂಥ ದಿನಾಚರಣೆ ಕೂಡ ಹೌದು, ಅಂದರೆ ಆರ್ಗನ್ ಡೊನೇಟಿಂಗ್ ಡೇ ಕೂಡ ಹೌದು. ಹಾಗಿದ್ರೆ ಈ ಅಂಗಾಂಗ ದಾನ ಅಂದರೆ ಯಾರು ಅಂಗಾಂಗ ದಾನವನ್ನು ಮಾಡಬಹುದು, ಯಾವ ಸಂದರ್ಭಗಳಲ್ಲಿ ಮಾಡಬೇಕಾಗತ್ತೆ, ಎಷ್ಟು ಗಂಟೆಗಳ ಒಳಗಡೆ ಮಾಡಬೇಕು, ಎಲ್ಲಿ ನಾವು ರಿಜಿಸ್ಟರ್ ಆಗಬೇಕು, ಸೊ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ doctor Anoop M Gowda, consultant nephrologist, renal transplant specialist, Apollo Hospital, Seshadripuram, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಡಾಕ್ಟರ್, ಈಗ ನಾವು ಆರ್ಗನ್ ಡೊನೇಷನ್ ಅಂತ ಬಂದಾಗ ತುಂಬಾ ಜನರಿಗೆ ಒಂದು ಭಯ ಇದ್ದೇ ಇರುತ್ತೆ, ನನ್ನ ಆರ್ಗನ್ ಅನ್ನ ಡೊನೇಟ್ ಮಾಡಿದ್ರೆ ನಾನು ಬದುಕಬಹುದಾ ಅನ್ನುವಂಥ ಒಂದು ಪ್ರಶ್ನೆ ಒಂದು ಕಡೆ ಆದ್ರೆ, ಕೆಲವರಿಗೆ ಇಲ್ಲ, ನಾನು ಹೋದ್ಮೇಲೂ ಕೂಡ ನಂದು ಒಂದು ಸಾರ್ಥಕತೆ ಇರಬೇಕು ಅಂತ ಹೇಳಿದ್ರೆ ನಾನು ಆರ್ಗನ್ ಅನ್ನ ದಾನ ಮಾಡಬೇಕು ಅಂತ. ಸೊ ಈ ಆರ್ಗನ್ ಡೊನೇಷನ್ ವಿಚಾರಕ್ಕೆ ಬಂದಾಗ ನಮ್ಮ ದೇಹದಲ್ಲಿರುವಂಥ ಯಾವೆಲ್ಲ ಅಂಗಗಳನ್ನ ನಾವು ದಾನ ಮಾಡಬಹುದು ಅಂತ?
Yeah, so obviously blood transfusion is the most commonest. ಅಂದರೆ ಬ್ಲಡ್ ಯಾವಾಗ ಬೇಕಾದರೂ ಯಾರು ಬೇಕಾದ್ರೂ ಕೊಡ್ಬೋದು. ಕೊಡೋರು ನಾರ್ಮಲಿ 50 ವರ್ಷದ ಒಳಗಿರಬೇಕು, ಸಕ್ಕರೆ ಕಾಯಿಲೆ, BP ಕಾಯಿಲೆ ಇರಬಾರ್ದು, ಕ್ಯಾನ್ಸರಿಂದ ಅದಾದ ಪರೀಕ್ಷೆಗಳು ಮಾಡ್ತಾರೆ ಬ್ಲಡ್ ಬ್ಯಾಂಕ್ ಅವರು. So that is the commonest donation that happens.
hmm hmm Hmm
ಅದು ಬಿಟ್ಟು ಬದುಕಿದ್ದಾಗ ಡೊನೇಟ್ ಮಾಡೋಕ್ಕಾಗತ್ತೆ ಅನ್ನೋದಾದರೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ಗೆ ಬೋನ್ ಮ್ಯಾರೋ ಕೊಡ್ತಾರೆ.
ಟ್ರಾನ್ಸ್ಪ್ಲಾಂಟ್. ಹ್ಮ್
Obviously being a nephrologist, kidney is the commonest organ which gets donated. ದೇವರು ಅದೊಂದು ಎರಡು ಕೊಟ್ಬಿಟ್ಟಿದ್ದಾರೆ ನಮಗೆಲ್ಲ. ಸೊ ಎರಡು ಕೊಟ್ಟಿರೋದ್ರಿಂದ ಹೆಲ್ದಿ ಆಗಿದ್ದರೆ ಎನಿ ಟೈಮ್ ನೀವು ಒಂದು ಆರ್ಗನ್ನ ಡೊನೇಟ್ ಮಾಡ್ಬೋದು.
ಹ್ಮ್
ಸೊ ಎಷ್ಟೊಂದು ಕಂಟ್ರಿಗಳಲ್ಲಿ ಅಲ್ಟ್ರಸ್ಟಿಕ್ ಡೊನೇಷನ್ ಅಂತಾರೆ. ಅಲ್ಟ್ರಸ್ಟಿಕ್ ಡೊನೇಷನ್ ಅಂದರೆ ಯಾವುದೋ ಒಬ್ರದ್ದು ಕಷ್ಟ ನೋಡಿ ಇವನಾಗಿ ಇವನು ಖುಷಿಯಿಂದ ಹೋಗಿ ಅವ್ರಿಗೆ ಕೊಡೋ ಅಂಥದ್ದು.
ಹ್ಮ್
ಇಂಡಿಯಾದಲ್ಲಿ ಹೆಂಗೆ ಅಂದರೆ ಅಲ್ಟ್ರಸ್ಟಿಕ್ ಡೊನೇಷನ್ ತುಂಬ ಕಾಮನ್ ಅಲ್ಲ, ಮನೆಯವರೇ ಕೊಡೋದು. ಫಸ್ಟ್ ಡಿಗ್ರಿ ರಿಲೇಟಿವ್ ಅಂದರೆ ಅಪ್ಪ ಅಮ್ಮ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು, ಮಕ್ಕಳು ಮೊಮ್ಮಕ್ಕಳು, husband to wife, wife to husband, ಇದು ಫಸ್ಟ್ ಡಿಗ್ರಿ ಡೊನೇಷನ್ ಅಂತೀವಿ, ಅವ್ರು ಕೊಡೋದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಡೊನೇಷನ್ ಅಂದರೆ ಲಿವರ್. ಲಿವರ್ ದೊಡ್ಡ ಆರ್ಗನ್ನು. ಸೊ ಒಂದು ಸ್ಮಾಲ್ ರೈಟ್ ಲೋಬ್ ಅಂತ ಹೇಳ್ತೀವಿ, ಬಲಗಡೆದು ಒಂದು ಸ್ಮಾಲ್ ಪೋರ್ಷನ್ನ ಸಣ್ಣಗಿರೋ ಸ್ಟ್ರಕ್ಚರ್ಗೆ ಅಂದರೆ ಮಕ್ಕಳುಗಳು ಅಥವಾ ದೇಹ ತೂಕ ಕಡಿಮೆ ಇರೋರಿಗೆ ಒಂದು ಸ್ಮಾಲ್ ಲೋಬ್ ಕೊಟ್ಟು ಮಾಡಿಸ್ಕೋಬೋದು. ಸೊ ಇದೆಲ್ಲ ಬದುಕಿದ್ದಾಗ ಈಸಿಯಾಗಿ ಕೊಡೋಕ್ಕಾಗೋಂಥ ಆರ್ಗನ್ಸ್ ಅಂದರೆ ಇವುಗಳು
ಓ ಓಕೆ. ಸೊ ಬದುಕಿದ್ದಾಗ ರಕ್ತದಾನ ಅಂತೂ ತುಂಬ ಜನ ಮಾಡೇ ಮಾಡ್ತಾರೆ ಪ್ರತಿ ವರ್ಷನೂ.
common. Yeah,
ಅದ್ರ ಜೊತೆಗೆ ಲಿವರು, ಕಿಡ್ನಿ ಮತ್ತು bone marrow, so bone cancer ಇದ್ದವರಿಗೆ ಮಾಡುವಂಥದ್ದು.
bone marrow, correct correct.
So ಇದನ್ನು ಮಾಡಬಹುದು ಅಂತ. ಆದರೆ ಈಗ ಲಿವರ್ ವಿಚಾರಕ್ಕೆ ಬಂದಾಗ ಈಗ ಕಿಡ್ನಿ ಅಂದಾಗ ಎರಡು ಕಿಡ್ನಿ ಇರುತ್ತೆ, ಓಕೆ, ಒಂದು ಕಿಡ್ನಿ ದಾನ ಮಾಡಿದ್ರೆ ಇನ್ನೊಂದಲ್ಲಿ ನಾನು ಬದುಕ್ತೀನಿ ಅನ್ನೋದಿರುತ್ತೆ. ಆದರೆ ಲಿವರಲ್ಲಿ ನಂದು ಲಿವರನ್ನು ಕೊಟ್ಟ ಮೇಲೆ ನನ್ನ ಲಿವರ್ ಹೆಂಗೆ ಪ್ರಾಬ್ಲಮ್ ಆಗತ್ತಾ, ನನಗೆ ಜೀವಕ್ಕೆ ಪ್ರಾಬ್ಲಮ್ ಆಗತ್ತಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಸೊ ಏನು ಹೇಳ್ತೀರಾ?
ಸೊ ಬೇಸಿಕ್ಲಿ ಲಿವರ್ ಟ್ರಾನ್ಸ್ಪ್ಲಾಂಟೇಷನ್ ಬಂದಾಗ, because it's a very big organ and it has regenerative capacity, ಅಂದರೆ ಲಿವರ್ ವಾಪಸ್ಸು ದಪ್ಪ ಆಗ್ಬೋದು, ಅಗಲಕ್ಕೆ ದೊಡ್ಡದಾಗುತ್ತೆ. ಸೊ ಒಂದು ರೈಟ್ ಲೋಬ್ ಅಂತೇವೆ, ಬಲಗಡೆ ಇರುತ್ತೆ ಒಂದು ಸಣ್ಣ ಒಂದು ಲೋಬ್, ಅದನ್ನು ಡೊನೇಟ್ ಮಾಡ್ತಾರೆ. ಅಂದರೆ I am not the right specialist, but liver specialist ಕೇಳಿದ್ರೆ it's very safe, okay, very safe to donate.
hmm hmm
And almost 10 to 15%ಕ್ಕಿಂತ ಜಾಸ್ತಿ ಡೊನೇಷನ್ಸ್ ಆರ್ ಲೈವ್ ರಿಲೇಟೆಡ್ ಡೊನೇಷನಲ್ಲೇ ಆಗುತ್ತೆ ಲಿವರು.
ಹ್ಮ್ ಹ್ಮ್
ಕಿಡ್ನಿಗೆ ಬಂದಾಗ ಆಲ್ಮೋಸ್ಟ್ ಎವ್ರಿ ಡೊನೇಷನ್ ಇಂಡಿಯಾದಲ್ಲಿ ಕೆಡವರ್ ಪ್ರೋಗ್ರಾಮ್ ಇನ್ನೂ ಅಷ್ಟೊಂದು ಇಲ್ಲ ಅಂದರೂ southern five states are the pioneers when it comes to cadaver donation.
Hmm
So cadaver donation ಅಂದರೆ ಬ್ರೈನ್ ಡೆಡ್ ಅಂತ ನಾವೇನು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಲ್ಲ, ಅದು ಹೆಂಗೆ ಅಂದರೆ ಅನ್ಫಾರ್ಚುನೇಟ್ಲಿ ಮನೆಯವ್ರನ್ನೆಲ್ಲೋ ಆಕ್ಸಿಡೆಂಟ್ ಆಗೋ ಬ್ರೈನ್ ಡ್ಯಾಮೇಜ್ ಆಗಿಬಿಡುತ್ತೆ.
ಹೌದು.
ಬ್ರೈನ್ ಡೆಡ್ ಅನ್ನೋದನ್ನು ನಾವು ಸರ್ಟಿಫೈ ಮಾಡಬೇಕು. ಬ್ರೈನ್ ಡೆಡ್ ಅಂದರೆ ಅದಕ್ಕೊಂದು ಕಮಿಟಿ ಇರುತ್ತೆ, ಸ್ಟೇಟ್ ಕಮಿಟಿ ಇರುತ್ತೆ ಮತ್ತು ಹಾಸ್ಪಿಟಲ್ ಕಮಿಟಿ ಇರುತ್ತೆ. ಹಲವಾರು ಪರೀಕ್ಷೆಗಳು ಮಾಡ್ತಾರೆ. ಅಂದರೆ ಯಾವುದೇ ಕಾರಣಕ್ಕೂ ಆ ವ್ಯಕ್ತಿ ವಾಪಸ್ಸು ಜೀವಂತವಾಗಿ ಬರೋದಿಲ್ಲ, ಅವನು ಆ ವೆಂಟಿಲೇಟರ್ಸಿಂದ ತೆಗೆದ್ರೆ ಅಥವಾ ಇಂಜೆಕ್ಷನ್ಸ್ ಏನು ಕೊಡ್ತಾ ಇದ್ದಾರೆ ತೆಗೆದ ತಕ್ಷಣ ಜೀವ ಹೋಗುತ್ತೆ ಅನ್ನೋ ವ್ಯಕ್ತಿ, ಅದನ್ನು ಐಡೆಂಟಿಫೈ ಮಾಡಿದಾಗ ಆ ಮನೆಯವರು ಒಪ್ಪಿದ್ರೆ ಅದನ್ನು ಆರ್ಗನ್ಸ್ನ ಡೊನೇಟ್ ಮಾಡ್ಬೋದು.
ಹ್ಮ್
ಸೊ ಇಲ್ಲಿ ಯಾವ ಯಾವ ಆರ್ಗನ್ಸ್ ಡೊನೇಟ್ ಮಾಡ್ಬೋದು? ಆಬ್ವಿಯಸ್ಲಿ ಐಸ್ನ ಯಾವ ಬೇಕಾದ್ರೂ ಡೊನೇಟ್ ಮಾಡ್ಬೋದು. ಇನ್ ಪರ್ಟಿಕ್ಯುಲರ್ಲಿ ಐಸ್ ಒಂದು ಬ್ಯೂಟಿ ಅಂದರೆ ಮನುಷ್ಯ ತೀರೋಗಿ 6 ಗಂಟೆ ಕಾಲದ ತನಕ ಡೊನೇಟ್ ಮಾಡ್ಬೋದು ಐಸ್ಗಳನ್ನ. ಸೊ ಬದುಕಿದ್ದಾಗ ಬಟ್ ಬ್ರೈನ್ ಡೆಡ್ ಆಗಿರೋರ್ದು ಆರ್ಗನ್ಸ್ ಡೊನೇಟ್ ಮಾಡ್ಬೋದು. ಇದರಲ್ಲಿ particularly first lungs, heart, liver, kidney ಮತ್ತು ಇವ್ರದ್ದು ಕಾರ್ಟಿಲೇಜ್ ಅಂತ ಬರ್ತೇವೆ, ಕೆಲವು ಆರ್ಟ್ರಿಗಳನ್ನೆಲ್ಲ ಡೊನೇಷನ್ಗೆ ತೊಗೋಬೋದು ಮನೆಯವರು ಒಪ್ಕೊಂಡ ಮೇಲೆ.
ಹ್ಮ್ ಹ್ಮ್
So but that depends on the quality of organ.
okay.
ಈಗ ಬರೀ ಆಕ್ಸಿಡೆಂಟ್ನಲ್ಲಿ commonest will be kidney, but ಈಗ ತುಂಬಾ ಲಿವರ್ ಡ್ಯಾಮೇಜ್ ಇದ್ದರೆ ಲಿವರ್ ತೊಗೊಳ್ಳೋದಿಲ್ಲ, ಅದು ಡಾಕ್ಟರ್ಸ್ಗಳು ಡಿಸೈಡ್ ಮಾಡ್ತಾರೆ.
ಹ್ಮ್ ಹ್ಮ್ hmm
ಬಟ್ ಇವೆಲ್ಲ ಆರ್ಗನ್ಗಳನ್ನ ನಾವು ಡೊನೇಟ್ ಮಾಡ್ಬೋದು.
ಓಕೆ ಓಕೆ ಸೊ ಬದುಕಿದ್ದಾಗ ಯಾವೆಲ್ಲ ಆರ್ಗನ್ನ ಡೊನೇಟ್ ಮಾಡ್ಬೋದು ಅಂತ ಹೇಳಿದ್ರೆ, ಒಂದು ವೇಳೆ ಜೀವ ಹೋದ್ಮೇಲೆ ಆರ್ಗನ್ ಡೊನೇಟ್ ಮಾಡೋದ್ರಲ್ಲಿ ಎಷ್ಟು ಗಂಟೆ ಒಳಗಡೆ ಡೊನೇಟ್ ಮಾಡಬೇಕು, ಅದನ್ನ ಸಾಗಿಸ್ಬೇಕು ಅಂತ? ಯಾಕಂದ್ರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಮ್ಮೆ ನೋಡ್ತೀವಿ, ಒಂದು ಹಾಸ್ಪಿಟಲಿಂದ ಇನ್ನೊಂದು ಹಾಸ್ಪಿಟಲಿಗೆ ಆ್ಯಂಬುಲೆನ್ಸಲ್ಲಿ ಅಥವಾ ಈಗಂತೂ ಬೆಂಗಳೂರಲ್ಲಿ ಮೆಟ್ರೋದಲ್ಲೂ ಕೂಡ ತಗೊಂಡು ಹೋಗ್ತಾರೆ.
ಹೌದು ಹೌದು, ಮೆಟ್ರೋದಲ್ಲ. ಯಾ.
ಸೊ
ಸೊ ಮೇಡಮ್ ಕೇಳ್ದಂಗೆ ಇದು basically this called as cadaver donation ಅಂತ. ಕೆಡವರ್ ಡೊನೇಷನ್ ಅಂದರೆ ಬ್ರೈನ್ ಡೆಡ್ ಕನ್ಫರ್ಮ್ ಆಗಿರುತ್ತೆ. ಬ್ರೈನ್ ಡೆಡ್ ಕನ್ಫರ್ಮ್ ಆದಮೇಲೆ ಸ್ಟೇಟ್ ಕಮಿಟಿ ಇದೆ, ಸ್ಟೇಟ್ ಜೀವ ಸಾರ್ಥಕತೆ ಅಂತ ಒಂದು ಕಮಿಟಿ ಇದೆ. ಇವರಿಂದನೇ ಆರ್ಗನ್ನು ಯಾವ ಹಾಸ್ಪಿಟ್ಲಿಗೆ ಯಾವ ವ್ಯಕ್ತಿಗೆ ಹೋಗಬೇಕು ಅಂತ ಅಲೊಕೇಶನ್ ಇರುತ್ತೆ. ಅಲೊಕೇಶನ್ಗೆ ಒಂದು ರೂಲ್ಸ್ ಇರುತ್ತೆ ಸ್ಟ್ರಿಕ್ಟಾಗಿ, ಅದನ್ನೆಲ್ಲ ಫಾಲೋ ಮಾಡಿ ಅಲೊಕೇಟ್ ಆಗುತ್ತೆ. ಸೊ ಅಲೊಕೇಟ್ ಆಗಿದ್ದ ಆರ್ಗನ್ಸ್ನ ಹೆಂಗೆ ಅಂದರೆ ಆ ವ್ಯಕ್ತಿ ಸೈನ್ ಎಲ್ಲ ಮಾಡಿಸ್ಕೊಂಡು ಅದೆಲ್ಲ ಆದಮೇಲೆ ಸರ್ಜರಿ ಸ್ಟಾರ್ಟ್ ಆಗುತ್ತೆ. ಸರ್ಜರಿ ಸ್ಟಾರ್ಟ್ ಆಗಿ ಸರ್ಜನ್ಸ್ಗಳು ಆರ್ಗನ್ಗಳು ಯಾವ್ದಾದ್ರು ಚೆನ್ನಾಗಿದೆಯೋ ಅವೆಲ್ಲ ಆರ್ಗನ್ನ ತಗೊಳ್ತಾರೆ. ತಗೊಂಡ್ಮೇಲೆ ಅಲ್ಲೇ ಅಟಾಪ್ಸಿ ಅಥವಾ ಪೋಸ್ಟ್ಮಾರ್ಟಮ್ ಆಗಿ ಮಹಾಜರೆಲ್ಲ ಆಗಿ ಪೊಲೀಸ್ ಅವ್ರದ್ದು ಅಲ್ಲೇ ಬಂದು ಬಾಡಿನೂ ಹ್ಯಾಂಡ್ ಓವರ್ ಮಾಡಿಕೊಡ್ತಾರೆ. ಸೊ ಮುಂಚಿನಷ್ಟು ಕಷ್ಟ ಇಲ್ಲ ಡೊನೇಷನ್ ಮಾಡೋದು. ಏನಕ್ಕೆ ಇದು ಇಂಪಾರ್ಟೆಂಟ್ ಇದ್ರ ಬಗ್ಗೆ ಹೇಳ್ತಾ ಇದೀನಿ ಅಂದರೆ, there is a huge waiting queue When it comes to organ, ಆರ್ಗನ್ದು ಅಷ್ಟು ಇಲ್ಲ. ಅಂಗಡಿನಲ್ಲಿ ಸಿಗ್ತಾ ಯಾವ ಆರ್ಗನ್ಗಳು ಸಿಗೋದಿಲ್ಲ. ಸೊ ಮನುಷ್ಯನೇ ಡೊನೇಟ್ ಮಾಡಬೇಕಾಗುತ್ತೆ. So when it comes to kidney, more than 10,000 ಜನಕ್ಕಿಂತ ಜಾಸ್ತಿ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಆರ್ಗನ್ ಕರ್ನಾಟಕ ಅಲೋನ್ನಲ್ಲಿ. ಇದಕ್ಕೆ ಏನೋ ಆ್ಯಡ್ ಮಾಡಿಲ್ದಿರೋರು ಅಥವಾ ರಿಜಿಸ್ಟರ್ ಆಗಿಲ್ದಿರೋರು ತೊಗೊಂಡ್ರೆ ತುಂಬ ಇನ್ನೂ 20-25 ಸಾವಿರ ಜನ ಪ್ರಾಬ್ಲಿ ಆರ್ಗನ್ಸಿಂದ ಕಾಯ್ತಾ ಇದ್ದಾರೆ. When it comes to liver, ಅದೇ ಥರ. The good part of kidney ಅಂದರೆ ಅಟ್ಲೀಸ್ಟ್ ಡಯಾಲಿಸಿಸ್ ಮಾಡಿಸ್ಕೊಂಡು ಅವ್ನು ಜೀವಂತವಾಗಿರ್ಬೋದು. But when it comes to other organ like heart, lung or kidney, liver, ಇಮಿಡಿಯೇಟಾಗಿ ಟ್ರಾನ್ಸ್ಪ್ಲಾಂಟ್ ಮಾಡಲೇಬೇಕು. ಟ್ರಾನ್ಸ್ಪ್ಲಾಂಟ್ ಮಾಡಲಿಲ್ಲ ಅಂದರೆ ಆ ವ್ಯಕ್ತಿ ಇರೋದಿಲ್ಲ. ಸೊ ಅದಕ್ಕೆ organ donation is very important.
Hmm hmm
So ಒಂದು ಕಮ್ಯುನಿಟಿನಲ್ಲಿ ಏನಂದರೆ ಒಂದು ಪಾಸಿಟಿವ್ ಆಗಿ ಇವೆಲ್ಲ ಹರಡಬೇಕು. ಏನಂದರೆ ಆರ್ಗನ್ ಡೊನೇಷನಿಂದ ಹಲವಾರು ಜನ ಬದುಕ್ತಾರೆ ಅಂತ. ಅದಕ್ಕೆ ಒಬ್ಬ ವ್ಯಕ್ತಿಯಿಂದ ಎರಡು ಕಣ್ಗಳು ಬರುತ್ತೆ, ಎರಡು ಜನ ಕಿಡ್ನಿಗೆ ಹೋಗುತ್ತೆ, ಎರಡು ಡಿಫ್ರೆಂಟ್ ಪೀಪಲ್ಗೆ, ಒಬ್ಬರಿಗೆ ಹಾರ್ಟ್, ಒಬ್ಬರಿಗೆ ಲಿವರು, ಒಬ್ಬರಿಗೆ ಲಂಗ್ಸ್ ಹೋಗ್ಬೋದು.
ಹೌದು. ಹ್ಮ್ ಹ್ಮ್
ಸೊ 7ರಿಂದ 8 ಜನಕ್ಕೆ ಜೀವ ಕೊಟ್ಟಂಗಾಗುತ್ತೆ.
ಓಕೆ.
ಸೊ ಅವ್ರು ಅನ್ಫಾರ್ಚುನೇಟ್ಲಿ ಆ ಮನೆಯವ್ರಿಗೆ ಡೆಫಿನೆಟ್ಲಿ ಆ ವ್ಯಕ್ತಿ ಹೋಗಿರ್ತಾರೆ, ಬಟ್ ಅವ್ರ ಆರ್ಗನ್ಸ್ ಬೇರೆಯವ್ರನ್ನಲ್ಲಿ ಜೀವಂತವಾಗಿ ಬದುಕಿರುತ್ತೆ.
ಹಾಂ, ಹೌದು. ಸೊ ನಾವು ಹೋದ್ಮೇಲೂ ಕೂಡ ಇನ್ನೊಬ್ರ ಬದುಕಿಗೆ ಬೆಳಕಾಗುವಂತ ಒಂದು ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು ಆರ್ಗನ್ ಡೊನೇಟ್ ಮಾಡೋದು.
ಆಬ್ಸಲ್ಯೂಟ್ಲಿ.
ಬಟ್ ಮನೆಯವರು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ಆ ಪರ್ಸನ್ಗೆ ಆರ್ಗನ್ ಡೊನೇಟ್ ಮಾಡೋದಕ್ಕೆ ಇಷ್ಟ ಆಯಿತು, ರಿಜಿಸ್ಟರ್ ಆಗಿದ್ದಾರೆ, ಆದರೆ ಅವ್ರು ತೀರ್ಕೊಂಡ್ಮೇಲೆ ಮನೆಯವರು ಇಲ್ಲ ಬೇಡ ನಮಗೆ, ಕೆಲವೊಂದಿಷ್ಟು ಧಾರ್ಮಿಕ ವಿಚಾರಗಳು ಕೂಡ ಇಲ್ಲಿ ಇನ್ಕ್ಲೂಡ್ ಆಗಿರುತ್ತೆ, ನಮಗೆ ಆರ್ಗನ್ ಡೊನೇಟ್ ಮಾಡೋದು ಬೇಡ ಅಂದಾಗ ಮನೆಯವರು ರೆಫ್ಯೂಸ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತಾ?
ಹ್ಞೂ ಹ್ಞೂ ಹೌದು ಹೌದು. ಸೊ ಬೇಸಿಕ್ಲಿ ಆರ್ಗನ್ ಡೊನೇಷನ್ ಕಾರ್ಡ್ಸ್ ಅಂತ ಬರುತ್ತೆ. ಒಂದ್ಸತಿ ನೀವು ರಿಜಿಸ್ಟರ್ ಆಗಿಬಿಟ್ರೆ ಅದಕ್ಕೆ ಪ್ರೋಸೆಸ್ ಇದೆ, ಅದು ನಮ್ಮ ಇದರಲ್ಲಿ ಕೆಳಗೆ ಬರುತ್ತೆ. ಸೊ ಪ್ರೋಸೆಸ್ನಲ್ಲಿ ರಿಜಿಸ್ಟರ್ ಆದರೆ you can always, ಈಗ ಸೇ ಫಾರ್ ಎಕ್ಸಾಂಪಲ್, ಬಟ್ ಅದನ್ನೇ ನಾನು ಹೇಳ್ತಾ ಇರೋದು, ಇದು ಬ್ರೈನ್ ಡೆಡ್ ಅಂತ ಡಿಕ್ಲೇರ್ ಮಾಡಿದ್ರೆ ಮಾತ್ರ ಆರ್ಗನ್ ಡೊನೇಟ್ ಮಾಡ್ಬೋದು. ಫ್ಯೂ ಕಂಟ್ರೀಸಲ್ಲಿ ಹೆಂಗೆ ಅಂದರೆ ಬಾಡಿ ಏನಿದ್ದಿಲ್ಲ, ವ್ಯಕ್ತಿ ಸತ್ತ ಮೇಲೆ ಅದು ಗೌರ್ಮೆಂಟ್ ಇರುತ್ತೆ, ಅವ್ರದ್ದು ಎಲ್ಲ ಅಟಾಪ್ಸಿ ಎಲ್ಲ ಮುಗಿದು ಅಥವಾ ಆರ್ಗನ್ ಹಾರ್ವೆಸ್ಟ್ ಎಲ್ಲ ಮಾಡಿದ್ಮೇಲೆ ಮನೆಯವ್ರಿಗೆ ಕೊಡ್ತಾರೆ, if it is good enough.
ಹ್ಮ್ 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 ಹ್ಮ್
ಇಂಡಿಯಾದಲ್ಲಿ ಆ ಥರ ಅಲ್ಲ. ಸೊ ಇಂಡಿಯಾದಲ್ಲಿ ವ್ಯಕ್ತಿ ಮತ್ತು ಅವ್ರ ಮನೆಯವರೆಲ್ಲ ಒಪ್ಪಿದ ಮೇಲೇ ಆರ್ಗನ್ಸ್ನ ತೊಗೋಬೋದು, ಪರ್ಮಿಷನ್ ತೊಗೊಂಡೇ ಮಾಡಬೇಕಾಗತ್ತೆ.
ಓಕೆ, ಪರ್ಮಿಷನ್ ತಗೊಂಡೇ ಮಾಡಬೇಕಾಗತ್ತೆ. Okay okay. So organ donate ಮಾಡೋದ್ರ ಬಗ್ಗೆ ಜನರಿಗೆ ಅವೇರ್ನೆಸ್ ಇದೆ ಅಂತ ಅನ್ಸುತ್ತೆ. ಅಂದರೆ ದಾನ, ಈಗ ರಕ್ತದಾನದ ಬಗ್ಗೆ ತುಂಬ ಜನರಿಗೆ ಗೊತ್ತಿರುತ್ತೆ, ಅಥವಾ ನೇತ್ರದಾನನೂ ಈಗಂತೂ ರೀಸೆಂಟಾಗಿ ಸ್ವಲ್ಪ ಟ್ರೆಂಡಿಂಗಲ್ಲೇ ಇದೆ ಅಂತ ಹೇಳ್ಬೋದು.
ಹೌದು,
ಬಟ್ ಅದು ಎರಡನ್ನ ಬಿಟ್ಟು ಬೇರೆ ಆರ್ಗನ್ ಬಗ್ಗೆ ಜನರಿಗೆ ಅಷ್ಟು ಅವೇರ್ನೆಸ್ ಇದೆಯಾ ಅಂತ?
ಇನ್ನೂ ಅಷ್ಟು ಅವೇರ್ನೆಸ್ ಇಲ್ಲ ಫಾರ್ ಶ್ಯೂರ್. ಬೆಂಗಳೂರಿನಲ್ಲಿ ಅನ್ಫಾರ್ಚುನೇಟ್ಲಿ ತುಂಬ ಜನಕ್ಕೆ ಬ್ರೈನ್ ಡೆಡ್ ಅಥವಾ ಬ್ರೈನ್ ಡ್ಯಾಮೇಜ್ ಆಗುತ್ತೆ ಆಕ್ಸಿಡೆಂಟ್ಸ್ನಲ್ಲಿ, ಮತ್ತು ಬೇರೆ ಕಾರಣಗಳಿಂದನೂ ಆಗುತ್ತೆ. ಈಗ ವಯಸ್ಸಾದವ್ರಿಗೆ ಸ್ಟ್ರೋಕ್ ಆಗ್ಬೋದು ಬ್ರೈನಲ್ಲಿ, ಅವ್ರಿಗೂ ಬ್ರೈನ್ ಡೆಡ್ ಆಗುತ್ತೆ, ಅಂಥವ್ರ ಆರ್ಗನ್ಸು ಸಿಗುತ್ತೆ ಪರ್ಟಿಕ್ಯುಲರ್ಲಿ.
ಹ್ಮ್ ಹ್ಮ್
ಸೊ ಅವೇರ್ನೆಸ್ ಇದ್ದರೆ ಹಲವಾರು ಜನ ಏನು ವೈಟಿಂಗ್ ಪೀರಿಯಡ್ ಇದೆಯಲ್ಲ ಪಾಪ ಅವ್ರಿಗೊಂದು ಜೀವ ಬಂದಂಗೆ ಆಗುತ್ತೆ.
ಹ್ಮ್
ಸೊ ಅವೇರ್ನೆಸ್ ಡೆಫಿನೆಟ್ಲಿ ಕಡಿಮೆ ಇದೆ.
ಹ್ಮ್
Probably over a period of time positive frame of ಮೈಂಡಲ್ಲಿ ಮೀಡಿಯಾದೆಲ್ಲ ಪ್ರೊಜೆಕ್ಟ್ ಆದರೆ ಪ್ರಾಬ್ಲಿ ಆರ್ಗನ್ ಡೊನೇಷನ್ ಬಗ್ಗೆ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಡೆಫಿನೆಟ್ಲಿ ಸದರ್ನ್ 5 ಸ್ಟೇಟ್ಸ್ನಲ್ಲಿ ಚೆನ್ನಾಗಿ ನಡೀತಾ ಇದೆ.
ಹ್ಮ್
But there is a huge scope, actually we can improve.
Okay okay. So death ಆದ್ಮೇಲೂ ಕೊಡ್ಬಹುದಾದ ಅಂಗ ಅಂತ ಹೇಳಿದ್ರೆ ಅದು ಕಣ್ಣು ಮಾತ್ರ, ಬೇರೆ ಎಲ್ಲ ಆರ್ಗನ್ ಅನ್ನು ಕೂಡ ಬ್ರೈನ್ ಡೆಡ್ ಆದಾಗ ಅಷ್ಟೇ ಕೊಡಬಹುದು.
ಕಣ್ಣುಗಳು ಮಾತ್ರ. ಬ್ರೈನ್ ಡೆಡ್ ಅದನ್ನು ಬೀಟಿಂಗ್ ಹಾರ್ಟ್ ಡೊನೇಷನ್ ಅಂತೀವಿ.
ಹಾಂ.
ಅಥವಾ ಇನ್ನು ಕೆಲವು ಕಂಟ್ರಿನಲ್ಲಿ ಏನಂದರೆ ಹಾಸ್ಪಿಟ್ಲಲ್ಲಿ ಇರ್ತಾರೆ, ಆಗ್ತಾನೆ ಜೀವ ಹೋಗುತ್ತೆ, ಅವ್ರನ್ನ ಇಮಿಡಿಯೇಟಾಗಿ ಹಾಸ್ಪಿಟಲಿಂದ OT ಕರ್ಕೊಂಡೋಗಿ ಅವ್ರ ಆರ್ಗನ್ಸ್ನ ವಿತಿನ್ ಫ್ಯೂ ಮಿನಿಟ್ಸ್ ಅಥವಾ 1 ಅವರ್ನಲ್ಲೆಲ್ಲ ಹಾರ್ವೆಸ್ಟ್ ಮಾಡ್ತಾರೆ, ಅದು ನಡೆಯುತ್ತೆ.
ಹ್ಮ್
ಲೈಕ್ ಯುನೈಟೆಡ್ ಕಿಂಗ್ಡಮ್, ಫ್ರಾನ್ಸ್ನಲ್ಲೆಲ್ಲ ಈ ಥರ ಆರ್ಗನ್ ಡೊನೇಷನ್ಸು ನಡೆಯುತ್ತೆ. ಇಂಡಿಯಾದಲ್ಲಿ still it is beating heart, ಅಂದರೆ ಇನ್ನು ವ್ಯಕ್ತಿದು ಹಾರ್ಟ್ ಬಡ್ತಾ ಇರುತ್ತೆ, ಬಟ್ ಬ್ರೈನ್ ಮಾತ್ರ ಡೆಡ್ ಆಗಿರುತ್ತೆ. ಸೊ ಇಂಥವ್ರು ಡೊನೇಟ್ ಮಾಡ್ಬೋದು.
ಹ್ಮ್ ಹ್ಮ್ ಒಂದು ವೇಳೆ ರಿಜಿಸ್ಟರ್ ಆಗದೇನೆ ಆ ಮೊಮೆಂಟಲ್ಲಿ ಮನೆಯವ್ರಿಗೇನೋ ಮನಸ್ಸಾಯಿತು, ಓಕೆ ಆರ್ಗನ್ನ ಡೊನೇಟ್ ಮಾಡೋಣ ಅಂತ, ಆ ಥರನೂ ಮಾಡಬಹುದಾ?
ಹೌದು, ರಿಜಿಸ್ಟ್ರೇಷನ್ ಮನೆಯವರು ಕನ್ಸೆಂಟ್ ಕೊಟ್ಟರೆ ಸಾಕು, ಡೊನೇಟ್ ಮಾಡ್ಬೋದು.
ವಿದೌಟ್ ರಿಜಿಸ್ಟರ್ ಮನೆಯವರು ಓಕೆ ಅಂತ ಹೇಳಿದ್ರು ಓಕೆ ಓಕೆ ಡಾಕ್ಟರ್, ಕೊನೆಯದಾಗಿ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ organ donation ಬಗ್ಗೆ?
ಆರ್ಗನ್ ಅದೇ ಅದು ಹೇಳ್ದಂಗೆ ಹ್ಯೂಜ್ ವೈಟಿಂಗ್ ಪೀರಿಯಡ್ ಇದೆ ಅನ್ಫಾರ್ಚುನೇಟ್ಲಿ. ಡಯಾಲಿಸಿಸ್ ಆಗಲಿ, ಲಿವರ್ ಆಗಲಿ, ಹಾರ್ಟ್ ಕಾಯ್ತಾ ಇರೋರು, ದಯವಿಟ್ಟು ನಿಮ್ಮ, I know it's an emotional moment. ಒಂದೇ ಮನೆಯವರು ಆಗ್ತಾನೆ ಬ್ರೈನ್ ಡೆಡ್ ಆಗಿದೆ, ಇವ್ರು ಬದುಕಲ್ಲ ಅಂತ ನ್ಯೂಸ್ ಕೇಳ್ತಾ ಇರ್ತೀರಾ. ಅದೇ ಟೈಮ್ನಲ್ಲಿ ಬಂದು ನಮ್ಮದು ಮೆಡಿಕಲ್ ಸೋಷಿಯಲ್ ವರ್ಕರ್ಸ್ ಬಂದು ನಿಮಗೆ ಹಿಂಗೆ ಡೊನೇಷನ್ಗೆ ಏನಾರು ನಿಮಗೆ ಆಸಕ್ತಿ ಇದೆಯಾ ಅಂತ ಕೇಳ್ತಾರೆ. It's an very emotional period, but please do push. ಅಂದರೆ ಮನೆಯವ್ರಿಗೆ ಕಷ್ಟ ಆಗುತ್ತೆ, ಸುತ್ತಮುತ್ತ ಇರೋರು, ಸ್ನೇಹಿತರು, ಫ್ರೆಂಡ್ಸ್ಗಳು ಅವೇರ್ ಆಗಿರೋರು ಇದನ್ನು ಮಾಡಿಸಿದ್ರೆ ಬೇರೆ ಹಲವಾರು ಜನಕ್ಕೆ ಜೀವ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
So please promote organ donation.
So ನಮ್ಮ ನೋವಲ್ಲೂ ಕೂಡ ಇನ್ನೊಬ್ರು ನಗುವಂತೆ ಮಾಡುವಂಥದ್ದು ಒಂದು ನಿಜವಾದ ಸಾರ್ಥಕತೆ ಅಂತ ಹೇಳ್ಬೋದು.
Organ donation definitely.
So thank you so much doctor. Organ donation ಬಗ್ಗೆ ಒಂದು ಒಳ್ಳೆ ಅವೇರ್ನೆಸ್ಸನ್ನು ಕೊಟ್ಟಿದ್ದೀರಾ. ಯಾಕದು ಮುಖ್ಯ ಆಗುತ್ತೆ, ಎಷ್ಟು ಜನ ವೆಯ್ಟ್ ಮಾಡ್ತಾ ಇರ್ತಾರೆ ಅಂತ, ಯಾಕಂದರೆ ನಮಗೆ ಗೊತ್ತಿರೋದಿಲ್ಲ.
ಹೌದು.
ಲೈಕ್ ಹಾಸ್ಪಿಟಲಲ್ಲಿ ಇರೋದ್ರಿಂದ, ನೀವಲ್ಲಿ ಸರ್ವಿಸನ್ನು ಮಾಡ್ತಾ ಇರೋದ್ರಿಂದಾಗಿ ಜನರಿಗೆ ಎಷ್ಟು ಕಷ್ಟ ಇದೆ, ಎಷ್ಟು ಜನ ಡಯಾಲಿಸಿಸ್, ಈಗ ಕಿಡ್ನಿ ವಿಚಾರಕ್ಕೆ ಬಂದಾಗ ಎಷ್ಟು ಜನ ಡಯಾಲಿಸಿಸ್ ಪೇಷಂಟ್ಗಳು ಬರ್ತಾರೆ, ಎಷ್ಟು ಜನ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ಗೋಸ್ಕರ ಕಾಯ್ಕೊಂಡಿರ್ತಾರೆ. ಸೊ ಅಷ್ಟು ನೀಡಿರಬೇಕಾದ್ರೆ ಅಂಥ ಸಂದರ್ಭದಲ್ಲಿ ಕೊಟ್ಟಾಗ ಅದೊಂದು ಸಾರ್ಥಕತೆ ಆಗತ್ತೆ. ಸೊ ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ, thank you so much.
Thanks lot, thanks lot.
So ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಆರ್ಗನ್ ಡೊನೇಷನ್ನ ಬಗ್ಗೆ ಅಥವಾ ಅಂಗಾಂಗ ದಾನದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ಸಾಧ್ಯ ಆದರೆ ನೀವು ಕೂಡ ಅಂಗಾಂಗ ದಾನಕ್ಕೆ ರಿಜಿಸ್ಟರನ್ನು ಮಾಡ್ಕೋಬಹುದು, ಅಥವಾ ಮನೆಯವರು ಕೂಡ ಆ ಒಂದು ಎಮೋಷ್ನಲ್ ಟೈಮಲ್ಲಿ ಹೌದು ಕಷ್ಟ ಆಗುತ್ತೆ, ಒಂದು ಜೀವವನ್ನು ಕಳ್ಕೊಂಡಿರ್ತೀವಿ ಅಂತ, ಆದರೆ ಆ ಮೊಮೆಂಟಲ್ಲಿ ಏನೋ ಒಂದು ಗಟ್ಟಿ ಮನಸ್ಸನ್ನು ಮಾಡಿ ನಮ್ಮಿಂದ ಇನ್ನೊಬ್ರಿಗೆ ಅಥವಾ ನಮ್ಮ ಮನೆ ಯಾವುದೋ ಒಂದು ಪರ್ಸನ್ನಿಂದ ಇನ್ನೊಂದು ಮನೆ ಬೆಳಗುತ್ತೆ ಅಂದಾಗ ಖಂಡಿತವಾಗಿಯೂ ಕೂಡ ಅದಕ್ಕೆ ಮುಂದಾಗ್ಬೋದು ಅಂತ ಹೇಳ್ತಾ, ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ vijayakarnataka ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.